ಶರಣಪ್ಪ.
Children crossing ahead.
ಬರ್ರಿ.
ಬ್ಯಾಕ್ ಸೈಡ್ ತೋರ್ಸಿ ಸರ್. ಅಪ್ಲೋಡ್ ಮಾಡಕ್ಕೆ ಬರ್ತದೆ ಯೂಟ್ಯೂಬ್ ಬರೋಬ್ಬರಿ.
ಸರ ಪಂಚ ಚೆನ್ನಾಗೈತೆ, ಭಾರಿ ಗಾಡಿ ಅದು.
ನಿನ್ನೆ 80 ಕಿಲೋಮೀಟರ್ ಆಗತ್ತೆ ಸರ್.
ಲೀಲಾವತಿ ಗ್ರ್ಯಾಂಡ್ ಅಂತ ಭಾರಿ ಹೋಟೆಲ್ ಮಾಡತ್ತಂತೆ.
4.8 ತಿಂತಾರೆ
ಸುಮಧುರವಾದ ಯಾಕ ಅವುಗಳ ಸನ್ನಿಧಾನದಿಂದ ಆ ಸಂಗಮ ಸನ್ನಿಧಾನದಿಂದ. ಮತ್ತ ಕೂಡಲ ಸಂಗನ ಶರಣರ ನೋಡ್ರಿ, ಕೂಡಲ ಸಂಗನ ಶರಣರ ಏನಪ್ಪಾ ಅಂತಂದ್ರ ಸಂಘದಿಂದ ನಮ್ಮ ಪಾಪ ಕರ್ಮ ಎಲ್ಲ ಕರಗಿ ಹೋಗ್ತದೆ. ಎಲ್ಲ ಪಾಪ ಕರ್ಮ ಕರಗಿ ಹೋಗ್ತದೆ. ಅದಕ್ಕ ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುದಕ್ಕಿಂತ ಭಕ್ತರ ಮನೆಯಲ್ಲಿ ಕೊತ್ತಾಗಿಪ್ಪುದು ಲೇಸು ಕಣ್ಣಯ್ಯ. ತಾರು ಅಗ್ಗವನಿಯ ನೀನು ಪತ್ರೆಯ ಲಿಂಗಕ್ಕೆ ಬೋನವ ಹಿಡಿಯೋ ಎಂಬರು ಕೂಡಲ ಸಂಗನ ಶರಣರ ಮನೆಯಲ್ಲಿ ಒಕ್ಕುಲನನ್ನೋ ಎಂಬರು. ಈಗ ಅರಸರ ಮನೆಯೊಳಗ ಅರಸಿಯಾಗಿ ಉಣ್ಣುವುದಕ್ಕಿಂತ ಭಕ್ತರ ಮನೆಯೊಳಗ ಸೇವಕನಾಗಿ ಉಣ್ಣುವುದು ಬಹಳ ಲೇಸು ಕಂಡು.
ಬರ್ರಿ.
ಅರಸರ ಮನೆಯಾಗ ಸೇವರಾಗಿ ಕಳಿಬೇಕು ಅಂತಂದ್ರ
ಅದಾನ.
ಹೌದಲ್ರಿ? ಕುಂತ್ರು ನಿಂತ್ರು ನಿಂದ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ. ಅದಕ್ಕೆ ಸಮಾಧಾನ ಆಗತಕ್ಕಂಥ ಸಾಧನ ಬೇಕು. ಸಾಧನ ಹೇಳ್ತಕ್ಕಂಥ ಸತ್ಪುರುಷರ ಸಹವಾಸ ಬೇಕು. ವಾಸನಾರೂಪ ಕರ್ಮ ಹಗರಲ್ಲಿ ಪೊಲೀಸರ ಅದು ವಾ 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 ಎಲ್ಲಿರತ್ರಿ? ಪಾಪ ವಾಸನೆ.
ಈ ವಾಸನ ಇಟ್ಟುಕೊಂಡು ನೀನು ನಿತ್ಯ ಮಹಾವಾಕ್ಯದ ಅರ್ಥವನ್ನು ಕೇಳಿದರೆ ಅದಕ್ಕಂತ ನಿಂತ್ಕೊಂಡ್ರು. ಉಪ್ಪಿನೊಳು ಹೀನನಿಗೆ ಬ್ರಹ್ಮ ಬೋಧೆಗೈದರೆ ಕಾದ ಕಬ್ಬುಣದ ಮೇಲೆ ನೀರು ಎರೆದಂತಾಗುವುದು. ಹೀನವಾದ ಸಂಸ್ಕಾರ ಮನಸ್ಸು ಬುದ್ಧಿನಿಟ್ಟುಕೊಂಡು ಮ್ಯಾಗ ನೀ ಮಾಡಿದ್ರೆ ಕೆಲಸ ಆಗೋದಿಲ್ಲ, ಜೀವ ಬ್ರಹ್ಮರ ಐಕ್ಯ ಒಳಗಾಗ್ತೇತೋ ಅಂತ. ಬಹಳ ಸ್ಪಷ್ಟೀಕರಣ ನಿಜಗುಣದ ವ್ಯಾಖ್ಯಾನ. ಹಂಗ ವಾಸನಾರೂಪ ಕರ್ಮ ನಮ್ಮ ಬುದ್ಧಿಯಲ್ಲಿ ನಮ್ಮ ಮನಸ್ಸಿನಲ್ಲಿರ್ತೈತಿ. ಇನ್ನೊಂದು ನಿಮಗೆ ಸೂಕ್ಷ್ಮವಾದ ವಿಚಾರ, ಈ ಸ್ಥೂಲ ಶರೀರ ಹೊಲಸಾದ್ರೆ ಏನು ಮಾಡ್ತೇವೆ? ಸ್ನಾನವನ್ನು ಮಾಡ್ತೇವೆ, ನಾನಾ ಥರ ಪ್ರಕಾರವಾಗಿ ಈಗ ಬಂದವು, ಶಾಂಪೂ ಬಂದವು, ಸೋಪ್ ಬಂದವು, ಎಲ್ಲ ಹಚ್ಕೊಂತೀವಿ, ಇದು ಮಾಡ್ತೀವಿ, ಇದಾಗ್ತದೆ. ಇನ್ನು ಒಳಗೊಂದೈತಿ ಲಿಂಗ ಶರೀರ, 17 ತತ್ವಾತ್ಮಕವಾದ ಲಿಂಗ ಅದ ಲಿಂಗ ಶರೀರ. ಇಲ್ಲಿ ಶರೀರ ಇಲ್ಲೇ ಹೋಗೋದ, ಇದು ಇಲ್ಲೇ ಹೋಗದ, ಇದು ನಮ್ಮದು ಇಲ್ಲೇ ಹೋಗದ, ನಿಮ್ಮದು ಇಲ್ಲೇ ಹೋಗದ. ಜಾತಸ್ಯ ಮರಣಂ ಧ್ರುವಂ ಮೃತಸ್ಯ ಚ ತಸ್ಮಾತ್ ಪರಿಹಾರೇ ಅರ್ಥೇ ನತ್ವಂ ಶೋಚಿತಂ ಅರ್ಹಸಿ ಪ್ರಮಾಣ ಸತ್ವೇ ಪ್ರಮಾಣ ಅಖಿಳರ್ಕೆ. ಹುಟ್ಟೈತಲ್ಲದು ಸಾಯ್ಲಿಕ್ಕೆ ಬೇಕು. ಕಟ್ಟಿದ ಮನೆಯು ಬೀಳಕ್ಕೆ ಬೇಕು, ಹುಟ್ಟಿದ ಹುಳವು ಸಾಯಕ ಬೇಕ. ಅದ ಏನಿರ್ತೇವೆ ಏನ್ರಿ ನಾವಿರ್ತೇವೆ? ನಾನು ಎಷ್ಟಿರ್ತೀನಿ ನೀನು, ಎಷ್ಟು ನೀ ಇದ್ದರೆ ಏನು ಮಾಡವ್ ನೀನು? ಹೆಂಗಂದ್ರೆ ಮಾಸ್ತರ ಈಗ ಬ್ಯಾಸರ ಮಂದಿ ಹೆಂಗೆ ಕೇಳಬೇಕು? ಒಂದು ಊರಾಗ ಒಬ್ಬ ವಯಸ್ಸಿನ ಹುಡುಗ ತೀರ್ಕೊಂಡಿದ್ದ. ವಯಸ್ಸಿನ ಹುಡುಗ 25 ವರ್ಷ ತೀರ್ಕೊಂಡಿದ್ದ. ಭಾಳ ಮಂದಿ ಏನು ಸಣ್ಣ ವಯಸ್ಸಾಗೈತಿ ತೀರ್ಕೊಂಡ ಅಂತಂದ್ರೆ, ಇನ್ನೊಂದು ಓಣ್ಯಾಗ 75 ವರ್ಷದ ಮುದುಕ ಬರಾಕತ್ತಿದ್ದ. ಮುದುಕ ಬರಾಕತ್ತಿದ್ದ. ಹೋಗಿ ಏನ್ರ ಜರ ಭಾಳ ವಯಸ್ಸಾಗೈತಿ ನಿಮ್ಗೆ ಅಂತ ಕೇಳಿದ್ರೆ, ಹೌದಪ್ಪ ಏನು ಮಾಡಿ ವಯಸ್ಸಾಗೈತಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಆಗ್ಯಾವು ಅಂತ. ಅಲ್ರಿ ಆ ಕಡೆ ಓಣ್ಯಾಗ ಒಂದು ಹುಡುಗ 25 ವರ್ಷದ ಅವ ಸಾಯ್ಬೋದು, ನೀವು ಸತ್ತಿದ್ರೆ ಸುಖ ಆಗಿತ್ತು ನೋಡ್ರಿ ಅಂತ ಅಂಡ್ರಿ ಅವನ ಮುಂದೆ. ಉಳಿತ್ರೇನು ನೀವು? ಯಾಕೋ ಮಗನ ಹೆಂಗೆ ಕಾಣ್ತಾನೆ ಕಣ್ಣಿಗೆ ಅಂತಾನೆ. ಯಾಕ ಇನ್ನು ನಾನು ಇರ್ಬೇಕಂತಾನು ಯಪ್ಪ, ಇದು ಇರುದನಿದು ಇರ್ತದನದು. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಹಲ್ಲು ಹೋಗಿ ಬೆನ್ನು ಬಾಗಿ ಛೇ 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 ಮೃತ್ಯು ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳಿದ್ರು. ಅಲ್ಲಿ ಹೇಳಕ್ ಬರುದಿಲ್ಲೋ ಯಪ್ಪ, ನಾ ಏನು ಮಾಡ್ಲೋ ಯಪ್ಪ, ಇಲ್ಲೇ ಕುಂದಿರ್ತೇನೋ ಇನ್ನು ಹೆಂಗೆ ಹೋಗ್ಲೋ, ಮೂರು ಅಂತಸ್ತಿನ ಮನೆ ಕಟ್ಸೇನಿ, ಓಪನಿಂಗ್ ಮಾಡಿಲ್ಲ ಇನ್ನು. ಸಿದ್ಧಾರೂಢ ಮಾಡೋದು ಹೊಸ ಚೇರ್ಮನ್ ಆಗಿ ಅವ್ರು ಬರ್ತಾನೆ ಅಂತ ಹೇಳಿದ್ರು ಯಪ್ಪ ಅಂತ. ಹಂಗದಿ ಅದು ಆಗುವುದಿಲ್ಲ. ಇನ್ನೊಂದು ಹೋಗುದ್ರಿ ಲಿಂಗ ಶರೀರ.
ಅದರಲ್ಲಿ ಸಂಘವಾಗಬೇಕು, ಸಾಧು ಸಂಘವಾಗಬೇಕು, ಲಿಂಗಭಂಗವಾಗಬೇಕು. ಯಾವ ಲಿಂಗ? ಸೂಕ್ಷ್ಮ ಶರೀರದ ಲಿಂಗಕ್ಕೆ ಕಾರಣೀಭೂತವಾದ ಅಜ್ಞಾನ ನಾಶವಾಗುವ ಮಟ್ಟ ಹೋಗುದ ಬರುದ. ಇಲ್ಲಿ ಹೆಂಗ್ರಿ ಏ ಲೋಕ ಪರ ನಾವ್ ಯಾವ್ಯಾವ ಕರ್ಮ ಮಾಡೇವಿ ಯಾವ ಕರ್ಮಾನುಸಾರವಾಗಿ ಜನ್ಮಕ್ಕೆ ಬರುದ. ಜನ್ಮಕ್ಕೆ ಬಂದಂದ್ರೆ ಜನ್ಮ ದುಃಖ, ಜರ ದುಃಖ, ಜಾಯ ದುಃಖ, ಪುನಃ ಪುನಃ ಸಂಸಾರ. ತಸ್ಮಾತ್ ಜಾಗೃತ ಜಾಗೃತ. ಇಷ್ಟೆಲ್ಲವನ್ನು ನೋಡ್ಕೊಂಡು ಯಾರ ವಾಸನ ಇರುತ್ತೆ ನಮ್ಮ ಬುದ್ಧಿಯಲ್ಲಿ. ಅದಕ್ಕೆ ಭಗವದ್ಗೀತೆ ಧ್ಯಾಯತೋ ವಿಷಯಾನ್ ಪಂಸ ಸಂಗಸ್ತೇಶೋಪಜಾಯತೆ ಸಂಗ ಸಂಜಾಯತೆ ಕಾಮ. ಕಾಮ ಅಂದ್ರೆ ಏನ್ರಿ? ಇಚ್ಛೆ. ಪ್ರತಿಯೊಬ್ಬನಿಗೆ ಇಚ್ಛೆ ಐತಿ, ಪಶು ಪಕ್ಷಿಯಾಗೂ ಇಚ್ಛೆ ಐತಿ, ನನಗೆ ಅಲ್ಲಿ ಹೋದ್ರೆ ಸಿಗತ್ತೆ ಅಂತ ಇಚ್ಛೆ ಐತಿಲ್ರಿ. ಆದ್ರೆ ಯಾವ ಇಚ್ಛೆ ಆಗ್ಬೇಕು ನಮಗ? ನಿಷ್ಕಾಮ ರೂಪವಾದ ಇಚ್ಛೆ ಆಗಬೇಕು ನಮ್ಮ ಮನುಷ್ಯನ್ಯಾಗ. ಸಕಾಮದ ಇಚ್ಛೆ ಆಗಬಾರದು. ಅದೇ ಸಕಾಮದ ಇಚ್ಛೆ ಎಷ್ಟು ಆಕೈತಿ ಅಷ್ಟು ದುಃಖನೇ ನಿಮಗ. ದುಃಖ ಆಯ್ತು ಸುಖ ಆಯ್ತು ಅಂತ ಸೈ, ಹೌದಲ್ರಿ? ಹೆಂಗ್ ಹೆಂಗ್ ಇಚ್ಛೆ ಆಕೈತಿ, ಹೆಂಗ್ ಹೆಂಗ್ ಭೋಗ ಆಕೈತಲ್ಲ ಅಷ್ಟು ದುಃಖನ ಹಿಂಗ ನಿಮಗ. ದುಃಖನ ಎಷ್ಟೈತ್ರಿ ಇದು? ಮಾಯ ಕರ್ಮದ ಬಾಧೆ, ಕಾಯ ಕರ್ಣದ ಬಾಧೆ, ವಾಯು ವಿಷಯೇಂದ್ರಿಯದ ಬಾಧೆ, ತಾಪ ಸಮುದಾಯ ತಿಥಿ ಬಾಧೆ, ಹೇವ ಜನನ ಮರಣದ ಬಾಧೆ, ಹಶು ತುಷೆಗಳ ಬಾಧೆ, ವ್ಯಸನ ವೇಗದ ಬಾಧೆ, ದಶೆಗೆಡಿಸುವ ಅರಿಕುಳದ ಬಾಧೆ, ಕುಸುಮ ಬಾಣನ ಬಾಧೆ, ಈ 3,000 ಕೋಟಿ ಉಂಟು ಶಂಕರ, ನೀರಲ್ಲರಿಯದ ಎನಗೆ ಸುಖದ ಸೂರ್ಯ ಗುರು ಗುರು ಶಂಭುಲಿಂಗ ಅಂತ ಇಷ್ಟೆಲ್ಲ ದುಃಖ ಆದ್ರ ಜೀವಂತನ ದುಃಖ ಆದ್ರ ಆಗುವಲ್ದಕ್ಕೂ ಯಪ್ಪ ನಾ ಅಲ್ಲೇ ಇರ್ತೇನೋ ಅಂತ ನೀನು ಎಲ್ಲಿ ದ್ವಂದ್ಯಾಟದಾಗ ಇರ್ತಾನು. ಎದ್ರ ದ್ವಂದ್ವ ಆಯ್ತ್ರಿ? ಸಂಸಾರದಾಗ. ನೀವು ಸಂಸಾರದಾಗ ಇರ್ರಿ, ಚರ್ಮದ ಸಂಸಾರ ಬಿಟ್ಟು ಸಂಸ್ಕಾರ ಬೆಳೆಸ್ಕೋರಿ. ಸಂಸಾರದಾಗಿದ್ದು ಸಂಸ್ಕಾರ ಬೆಳೆಸ್ಕೋರಿ. ಅದನ್ನು ಸರ್ ಚರ್ಮ ಪೊಲೀಸರ ಸಂಸ್ಕಾರ ಇರ್ಲಿ, ನೀವು ಸಂಸ್ಕಾರ ಬೆಳೆಸ್ಕೋರಿ ಅಂದ್ರೇನು? ನಿಮ್ಮ ಬುದ್ಧಿಯಲ್ಲಿ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ವಾಸನೆಯನ್ನು ಕೆಡಿಸಿಕೊಳ್ಳಿರಿ. ಹೇಗೆ ಕೆಡಿಸ್ಬೇಕ್ರಿ? ಶಾಂತರ ಒಡನಾಡು. ಹೌದ್ರಿ ಅಪ್ಪನವ್ರ, ಶಾಂತರ ಅಂದ್ರೆ ಯಾರು? ಇದು ಒಂದು ಮಾತು ಏನು ಹೊರಗ ಅರ್ಬಿ ಹಾಕ್ಯಂಡ್ರಿ, ಚೇ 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 ಮೈ ತುಂಬ ರುದ್ರಾಕ್ಷಿ. ಅದಕ್ಕೆ ಭಗವದ್ಗೀತೆಯಲ್ಲಿ ಶಮ ದುಃಖ ಸುಖ ಸ್ವಸ್ಥಃ.
ನೀವು ಪಾಪಸ್ರನ್ರಿ ಅಮ್ಮ.